ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Manjunath, motivational celebrator. UPSC exam, Union Public Service Commission, ಈ ಎಕ್ಸಾಮ್ನ ಪಾಸ್ ಮಾಡೋದು ಅಂದರೆ ಸಪ್ತ ಸಾಗರಗಳನ್ನು ದಾಟದಷ್ಟೇ ಕಷ್ಟ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ದೇಶದ ಎಲ್ಲ ಟಾಪರ್ಗಳ ಜೊತೆ ಪೈಪೋಟಿ ಮಾಡಿ ಈ ಎಕ್ಸಾಮ್ನಲ್ಲಿ ಉತ್ತೀರ್ಣರಾಗಬೇಕು ಅಂತಂದರೆ ಅದು ಸುಲಭದ ಮಾತಲ್ಲ. ಈ ರೀತಿಯ ಒಂದು ಸಾಧನೆಯನ್ನು ನಮ್ಮ ಕರ್ನಾಟಕದ shantappa jademmanavar ಇವರು ಈ ಪರೀಕ್ಷೆಯನ್ನು ಕನ್ನಡದಲ್ಲೇ ಬರೆದು ಪಾಸಾಗಿರೋದು ಅನ್ನೋದು ಒಂದು ವಿಶೇಷ. ಈ shantappa jademmanavar ಮೂಲತಃ ಬಳ್ಳಾರಿ ಜಿಲ್ಲೆಯವರು. ಇವರು ಶಾಲೆ ಮತ್ತು ಕಾಲೇಜು ವಿದ್ಯಾಭ್ಯಾಸ ಎಲ್ಲ ಮುಗಿಸಿದ್ದು ಕೂಡ ಸರ್ಕಾರಿ ಶಾಲೆಗಳಲ್ಲೇ. ಈ shantappa jademmanavar ಹುಟ್ಟಿನಿಂದಲೂ ಏನು ಒಬ್ಬ ಟಾಪರ್ ಅಥವಾ ಒಬ್ಬ first class student, rank student ಏನೇ ಅಲ್ಲ. ಇವರು SSLCನಲ್ಲಿ 56% ತಗೊಂಡು ಪಾಸಾದವರು. ಅದೇ ರೀತಿ PUCನಲ್ಲಿ 2 ಸಲ ಫೇಲಾಗಿ ಮೂರನೇ ಅಟೆಂಪ್ಟಲ್ಲಿ 39% ತಗೊಂಡು ಪಾಸಾದಂತಹ ವಿದ್ಯಾರ್ಥಿ. ಈ ರೀತಿ ಒಬ್ಬ ಸಾಧಾರಣ ವಿದ್ಯಾರ್ಥಿ UPSC ಎಕ್ಸಾಮ್ನ ಪಾಸ್ ಆಗಿದ್ದಾದರೂ ಹೇಗೆ? ಈ UPSC ಎಕ್ಸಾಮ್ನ ಪಾಸ್ ಮಾಡಬೇಕು ಅಂದರೆ ತುಂಬ ಪರಿಶ್ರಮ ಅನ್ನೋದು ಪಡಬೇಕಾಗುತ್ತೆ. ಒಂದು ಸಾಮಾನ್ಯ ರೈತ ಕುಟುಂಬದಲ್ಲಿ ಹಾಗೂ ವಲಸೆ ಕಾರ್ಮಿಕರ ಕುಟುಂಬದಲ್ಲಿ ಹುಟ್ಟಿದಂತಹ ಒಬ್ಬ ಸಾಮಾನ್ಯ ಹುಡುಗ, ಸಾಧಾರಣವಾಗಿ ಓದ್ತಾ ಇರುವಂತಹ ಹುಡುಗ UPSC ಎಕ್ಸಾಮ್ನ ಪಾಸ್ ಮಾಡಿದ್ದು ಹೇಗೆ ಅಂತ ಕೇಳಿದಾಗ ಅವರು ಹೇಳೋದೇನು ಅಂತಂದರೆ, ನಾನು PUC fail ಆದಮೇಲೆ ನಾನು ಅನುಭವಿಸಿದಂತಹ ಅವಮಾನಗಳಿರ್ಬೋದು, ನಾನು ಪಟ್ಟಂತಹ ಕಷ್ಟಗಳಿರ್ಬೋದು, ಆ ಕಷ್ಟಗಳು ಮತ್ತು ಅವಮಾನಗಳೇ ನನ್ನ ಈ ಓದಿಗೆ, ಈ UPSC exam pass ಆಗೋದಕ್ಕೆ ಸ್ಫೂರ್ತಿ ಅಂತ ಅವರು ಹೇಳ್ತಾರೆ. ಆಗ ಅವರು ಪಟ್ಟಂತಹ ಕಷ್ಟ, ಆಗ ಅವರು ಡಿಸೈಡ್ ಮಾಡ್ತಾರೆ, ನಾನು ಚೆನ್ನಾಗಿ ಓದಲೇಬೇಕು, ಒಬ್ಬ ಉನ್ನತ ಅಧಿಕಾರಿ ಆಗಲೇಬೇಕು ಅಂತಂದ್ಬಿಟ್ಟು ಅವರು ಡಿಸೈಡ್ ಮಾಡಿ ಅವರು ಮತ್ತೆ BScಗೆ ಜಾಯ್ನ್ ಆಗಿ BSc ಪದವೀಧರರಾಗ್ತಾರೆ. ಅದಾದ ನಂತರ ಅವರು UPSC ಎಕ್ಸಾಮ್ಗೆ ತಯಾರಿ ನಡೆಸ್ಕೊಂಡು UPSC ಎಕ್ಸಾಮ್ನ ಬರೀತಾ ಇರ್ತಾರೆ. ಅದರಲ್ಲಿ ಅವರು ಪ್ರಿಲಿಮ್ಸಲ್ಲೇ ಫೇಲ್ ಆಗ್ತಾ ಇರ್ತಾರೆ. ಅದರ ಜೊತೆಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಸಹ ಬರೀತಾ ಇರ್ತಾರೆ. 2016ರಲ್ಲಿ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಹುದ್ದೆಗೆ ಸೇರಿಕೊಳ್ತಾರೆ. ಆ ಸಬ್ ಇನ್ಸ್ಪೆಕ್ಟರ್ ಹುದ್ದೆಗೆ ಸೇರ್ಕೊಂಡ್ಮೇಲೆನೂ ಅವರ UPSC ಕನಸು ಅಲ್ಲಿಗೆ ಮುಗಿಯೋದಿಲ್ಲ. ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಹುದ್ದೆಗೆ ಸೇರ್ಕೊಂಡ್ಮೇಲೆ ಆ ಹುದ್ದೆ ಜೊತೆಗೆ ಕೆಲವೊಂದು ಸಮಾಜಮುಖಿ ಸಮಾಜ ಸೇವೆ ಕೂಡ ಮಾಡ್ತಾ ಇರ್ತಾರೆ. ಅದರ ಜೊತೆಗೆ UPSC exam ಕೂಡ ತಯಾರಿ ನಡೆಸ್ತಾ ಇರ್ತಾರೆ. ಇದೇ ರೀತಿ ಅವರು UPSC exams ಕೂಡ ಬರೀತಾ ಇರ್ತಾರೆ. ಅವರು 7 ಸಲ UPSC ಎಕ್ಸಾಮನ್ನ ಎಕ್ಸಾಮ್ನ ಬರೆದು ಅದರಲ್ಲಿ ಫೇಲ್ ಆಗ್ತಾ ಇರ್ತಾರೆ. 2 ಸಲ ಸಂದರ್ಶನದ ಹಂತಕ್ಕೂ ಹೋಗಿರ್ತಾರೆ, 2 ಸಲ ಆ ಸಂದರ್ಶನ ಹಂತದಲ್ಲೂ ಕೂಡ ಫೇಲ್ ಆಗಿರ್ತಾರೆ. ಕೊನೆಗೆ 8ನೇ ಅಟೆಂಪ್ಟಲ್ಲಿ ಇವರು ಎಲ್ಲ ಹಂತಗಳನ್ನಲ್ಲೂ ಪಾಸಾಗಿ ಕೊನೆಗೆ UPSC exam ಅವರ ಕನಸೇನಿರುತ್ತೋ ಆ ಕನಸನ್ನು ಈಡೇರಿಸ್ಕೊಳ್ತಾರೆ. UPSC ಎಕ್ಸಾಮ್ನ ಫೈನಲಿ ಪಾಸ್ ಆಗ್ತಾರೆ ಅವರು. ಅವರ ಒಂದು ಬಿಡದ ಛಲ, ಪರಿಶ್ರಮ ಹಾಗೂ ನಾನು IAS ಅಥವಾ IPS ಅನ್ನೋ ಒಂದು ಉನ್ನತ ಅಧಿಕಾರಿ ಆಗಬೇಕು ಅನ್ನೋ ಒಂದು ಕನಸು ಇವತ್ತು ಅವರನ್ನ UPSC ಎಕ್ಸಾಮಲ್ಲಿ ಪಾಸಾಗೋ ರೀತಿ ಮಾಡಿದೆ. ಈ ರೀತಿಯ ಒಂದು ಸಾಧನೆ ನಮ್ಮ ಕನ್ನಡದ ಹುಡುಗ ಕನ್ನಡದಲ್ಲಿ ಪರೀಕ್ಷೆ ಬರೆದು ಉತ್ತೀರ್ಣರಾಗಿರೋದು ಇಡೀ ಕರ್ನಾಟಕಕ್ಕೆ ಒಂದು ಹೆಮ್ಮೆಯ ವಿಷಯ ಅಂತಲೇ ಹೇಳ್ಬೋದು. ಈ ರೀತಿಯ ಒಂದು ಸಾಧನೆ ಮಾಡಿದಾದಮೇಲೆ ಅವರಿಗೆ ಈಗಿನ ವಿದ್ಯಾರ್ಥಿಗಳಿಗೆ ನಿಮ್ಮ ಕಿವಿ ಮಾತು ಏನು ಅಂತ ಕೇಳಿದಾಗ ಅವರು ಹೇಳೋದೇನು ಅಂತಂದರೆ, ಕಠಿಣ ಪರಿಶ್ರಮ, ಸತತ ಪರಿಶ್ರಮದಿಂದ ಮತ್ತು ಬಿಡದ ಛಲದಿಂದ ಒಬ್ಬ ಸಾಮಾನ್ಯ ಕೂಡ ಸರ್ವಶ್ರೇಷ್ಠನಾಗ್ಬೋದು ಅಂತನ್ಬಿಟ್ಟು ಅವ್ರು ಹೇಳ್ತಾರೆ. ಎಂಥ ಅರ್ಥಗರ್ಭಿತವಾದ ಮಾತುಗಳಲ್ಲ. ಯಾವುದೇ ರೀತಿಯ ಒಂದು ಸಾಧನೆ ಮಾಡಬೇಕಂದು ಅಂದರೆ ಅದರ ಹಿಂದೆ ಸತತ ಪರಿಶ್ರಮ ಅನ್ನೋದು ಇರಲೇಬೇಕಾಗುತ್ತೆ. ಸತತ ಪರಿಶ್ರಮ ಮತ್ತು ನಾನು ಸಾಧನೆ ಮಾಡಲೇಬೇಕು ಅನ್ನೋ ಛಲನೇ ನಮ್ಮನ್ನು ಸಾಧಕರನ್ನಾಗಿ ಮಾಡೋದು. ಇವರ ಈ ಒಂದು ಸಾಧನೆ ಮತ್ತಷ್ಟು UPSC ವಿದ್ಯಾರ್ಥಿಗಳಿಗೆ ಮಾದರಿಯಾಗಲಿ ಮತ್ತು ಅವರಿಗೆ ಸ್ಫೂರ್ತಿಯಾಗಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಅದ್ರ ಜೊತೆಗೆ ಮತ್ತಷ್ಟು ವಿದ್ಯಾರ್ಥಿಗಳಿಗೆ ಮತ್ತು ಜನರಿಗೆ ಈ ವಿಡಿಯೋ ಸ್ಫೂರ್ತಿ ಆಗಲಿ ಅಂತಂದರೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು.